ಆತ್ಮೀಯ ಈ ನಾಡಿನ ಎಲ್ಲ ಭಕ್ತಿಪೂರ್ವಕವಾದಂಥ ಪೂಜೆಗೆ ಅರ್ಹವಾದಂಥ ಎಲ್ಲ ಗೌರವಾನ್ವಿತ ಗುರುವೃಂದಕ್ಕೆ ಗುರುಪೂರ್ಣಿಮೆಯ ಪ್ರಯುಕ್ತ ಈ ವ್ಯಾಸ ಜಯಂತಿಯ ಸಂದರ್ಭದಲ್ಲಿ ಅಂತರಾಳದ ಹೃದಯ ತುಂಬಿದ ಅಭಿವಂದನೆಗಳನ್ನು ಅಭಿನಂದನೆಗಳನ್ನು ಸಮರ್ಪಣೆ ಮಾಡ್ತಾ ನನ್ನದೇ ಆದಂಥ ಕೆಲವಾರು ಅನಿಸಿಕೆಗಳನ್ನು ಸಾಮಾಜಿಕ ಜಾಲತಾಣದ ಮುಖೇನ ನಿಮ್ಮನ್ನು ಸಂಪರ್ಕ ಮಾಡ್ತಾ ನಾನು ಕೆಲವು ಅನಿಸಿಕೆಗಳನ್ನು ಹಂಚಿಕೊಳ್ತಾ ಇದ್ದೀನಲ್ಲ. ಈ ಒಂದು ಶುಭ ದಿವಸದ ನಾನು ಇಷ್ಟು ಮಾತ್ರ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ ಬಂಧುಗಳೇ. ವಾಸ್ತವವಾಗಿ ಇಡೀ ಜಗತ್ತಿನಲ್ಲಿ ಆ ಗುರುವಿಗೆ ಕೊಟ್ಟಿರ್ತಕ್ಕಂಥ ಅಪ್ರತಿಮವಾದಂಥ ಅನನ್ಯವಾದಂಥ ಸ್ಥಾನವನ್ನು ನಮ್ಮ ಸನಾತನವಾದಂಥ ಸಂಸ್ಕೃತಿ, ನಮ್ಮ ದೇಶೀಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕೃತಿ ಕೊಟ್ಟಿದೆ ಅಂತಕ್ಕಂಥದ್ದು ತುಂಬ ರೋಚಕವಾದಂಥ ಸಂಗತಿ, ಅಷ್ಟೇ ಖುಷಿಯ ಸಂಗತಿ ಅಂತೇಳಿ. ಬಹುಶಃ ನಮ್ಮ ಪೌರಾಣಿಕ ಕಲ್ಪನೆಯಿಂದ ಹಿಡಿದು ಗುರುವಿಗೆ ಬಹುದೊಡ್ಡದಾದಂಥ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದ್ಯಾವುದು ಅಂದರೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ. ಪ್ರಾಯಶಃ ಈ ಸಮಾಜದೊಳಗಡೆ ಇರ್ತಕ್ಕಂಥ, ನಮ್ಮ ಒಳಗಡೆ ಇರ್ತಕ್ಕಂಥ ಅನ್ಯಾಯ ಅಂತಕ್ಕಂಥ, ಅನೀತಿ ಅಂತಕ್ಕಂಥ ಎಲ್ಲ ಒಂದು ರೀತಿ ಅಶ್ಲೀಲಗಳನ್ನು ಕಳೆದು ನಿರ್ನಾಮ ಮಾಡ್ತಕ್ಕಂಥ ಲಯಕರ್ತ ಶಿವನ ಶಕ್ತಿ ಕೂಡ ಆ ಗುರುವಿಗೆ ಇರುತ್ತೆ ಅಂತೇಳಿ. ಅದೇ ರೀತಿಯಲ್ಲಿ ಸದ್ವಿವೇಕ ಅಂತಕ್ಕಂಥ, ಸಚ್ಚಾರಿತ್ರ್ಯ ಅಂತಕ್ಕಂಥ, ಸತ್ಯ ಅಂತಕ್ಕಂಥ, ಶಾಂತಿ ಅಂತಕ್ಕಂಥ, ಧರ್ಮ ಅಂತಕ್ಕಂಥ, ಪರೋಪಕಾರ ಅಂತಕ್ಕಂಥ ಇಂಥ ಮಾನವೀಯ ಮೌಲ್ಯಗಳನ್ನು ಬಿತ್ತಿ ಆ ಮೂಲಕೇನ ಒಂದು ಮೌಲಿಕವಾದಂಥ ಬೆಳೆಯನ್ನು ಬೆಳೀತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮನ ಶಕ್ತಿನೂ ಕೂಡ ಆ ಗುರುವಿಗಿರಬೇಕು ಅಂತೇಳಿ. ಪ್ರಾಯಶಃ ಇವೆರಡರ ಸಾಧಕ ಬಾಧಕವನ್ನು ಯೋಚನೆ ಮಾಡ್ತಾ ಆ ಸ್ಥಿತಿಕರ್ತ ಲಯ ವಿಷ್ಣುವಿನ ಕೆಲಸವನ್ನು ಮಾಡ್ತಕ್ಕ ಮಾಡುವ ಮುಖೇನ ಪ್ರಾಯಶಃ ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೂರರ ತ್ರಿವೇಣಿ ಸಂಗಮದ ಶಕ್ತಿ ಈ ಗುರು ಅಂತಕ್ಕಂಥ ಒಂದು ಉದಾತ್ತವಾದಂಥ ದೃಢೀಕರಣವನ್ನ ನಮ್ಮ ಸನವಾ ಸನಾತನವಾದಂಥ ಋಷಿ ಸಂಸ್ಕೃತಿ ಅಂತಕ್ಕಂಥದ್ದು ಈ ಗುರು ಪರಂಪರೆಗೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಒಂದು ಒಂದು ಗೌರವಾದರಕ್ಕೆ ಈ ಮಾತು ಸಾಕ್ಷಿ ಅಂತಕ್ಕಂಥ ಮಾತನ್ನ ಸಾಂಕೇತಿಕವಾಗಿ ಪ್ರಸ್ತಾಪ ಮಾಡ್ತಾ, ಪ್ರಾಯಶಃ ನೀವು ಆಗಲೇ ಹೇಳಿದಾಗೆ ತುಂಬ ವಚನ ಸಾಹಿತ್ಯದ ವಚನಕಾರರ ಪ್ರಭಾವ ಮತ್ತು ಆ ಶರಣ ಸಾಹಿತ್ಯದ ಬಹುದೊಡ್ಡ ಆ, ಪ್ರೇಮಿಯಾಗಿರ್ತಕ್ಕಂಥ ನನಗೆ ಈ ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ವಚನಕಾರರು ಗುರು ಗುರುಗಳನ್ನು ಕಂಡ ಬಗೆ ಹೇಗೆ ಅಥವಾ ಶರಣರು ಬಸವಣ್ಣವರು ಗುರುಗಳನ್ನು ಕಂಡ ಬಗೆ ಹೇಗೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ತೋರಿದಂಥ ಕೆಲವಾರು ಅನಿಸಿಕೆಗಳು ಅಂದ್ರೆ ಪ್ರಾಯಶಃ ಗುರುಗಳ ಬಗ್ಗೆ ಬಸವಣ್ಣವ್ರು ಮಾತಾಡ್ತಾರೆ, ಮಹಾಮಹಿಮ ಸಂಗನ ಬಸವಣ್ಣವ್ರು ಮಾತಾಡ್ತಾರೆ, ಬಸವೇಶ್ವರರು ಮಾತಾಡ್ತಾರೆ. ಅವ್ರು ಏನು ಅಂದ್ರೆ ಏನ್ ಕೆಲಸ ಮಾಡಿದ್ರು ಕೂಡ ಅದು ಪ್ರಾರಂಭದಲ್ಲಿ ಗುರುವಿಗೆ ಅರ್ಪಣೆ ಅಂತೇಳಿ ಆರಂಭ ಮಾಡುವುದು ಗುರು ಪೂಜೆಗೆ ಎಂದು ಅಂತಾರೆ. ಪ್ರಾಯಶಃ ಬಸವಣ್ಣವ್ರ ವಚನದಲ್ಲಿ ಆ ಗುರುವಿನ ಬಗ್ಗೆ ಇರ್ತಕ್ಕಂಥ ಉದಾತ್ತವಾದಂಥ ಭಾವನೆಗೆ ಒಂದು ಸಾಕ್ಷಿಯಾದಂಥ ಒಂದು ಸಾಲು ಅಂತೇಳಿ. ಹಾಗೆ ಗುರು ಮುನಿದಡೆ ಒಂದು ದಿನ ತಾಳುವೆ ಅಂತಾರೆ, ಲಿಂಗ ಮುನಿದಡೆ ದಿನವರೇ ತಾಳುವೆ, ಜಂಗಮ ಮುನಿದಡೆ ಕ್ಷಣ ಮಾತ್ರ ತಾಳುವೆ ಅಂತೇಳಿ ಹೇಳೋ ಮುಖೇನ ಆ ಗುರು ಮುನಿ ಸಿಗಂಬಿಟ್ರೆ ಒಂದು ದಿವಸ ತಾಳ್ಬೋದು ಅಷ್ಟೇ. ಹಾಗೆ ಗುರುವಿಲ್ಲದೆ ಬದುಕೇ ಇಲ್ಲ ಅಂತಕ್ಕಂಥ ಒಂದು ದೊಡ್ಡದಾದಂಥ ಒಂದು ಆತ್ಮಪ್ರೀತಿಯನ್ನ ಆ ಗುರುಗಳ ಬಗ್ಗೆ ಬಸವಣ್ಣವರು ತೋರಿರ್ತಕ್ಕಂಥ ಪ್ರೀತಿಯನ್ನು ಈ ವಚನದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ.
ಪ್ರಾಯಶಃ ನನಗೆ ಆಶ್ಚರ್ಯ ಆಗ್ತಕ್ಕಂಥದ್ದು ಈ ಗುರುಗಳ ಬಗ್ಗೆ ಅಂತ ಮಹತ್ತರವಾದಂಥ ನಿಲುವು ಆ ವಚನಕಾರರಲ್ಲಿ ಇತ್ತು ಅನ್ಲಿಕ್ಕೆ ಅಲ್ಲಮ ಪ್ರಭುವಿನ ಈ ವಚನವು ಕೂಡ ಒಂದು ಸಾಕ್ಷಿ ಆಗುತ್ತೆ ಅಂತೇಳಿ. ಎಲ್ಲರಿಗೂ ಕೂಡ ಗುರುಗಳು ಇರಲೇಬೇಕು ಅಂತೇಳಿ. ಪ್ರಾಯಶಃ ಕತ್ತಲೆಯಿಂದ ಈ ಬೆಳಕಿನ ಕಡೆಗೆ ಮನುಕುಲವನ್ನು ಕೊಂಡೊಯ್ತಕ್ಕಂಥ, ಈ ಸಮಾಜವನ್ನು ಕೊಂಡೊಯ್ತಕ್ಕಂಥ ಒಂದು ದಾರಿದೀಪ ಅಂತಕ್ಕಂಥದ್ದು ಗುರುಗಳು ಅಂತೇಳಿ. ಆ ಗುರುವಿನ ಬಗ್ಗೆ ಎಲ್ರಿಗೂ ಗುರು ಇರ್ತಾರೆ. ಅಲ್ಲಮ ಬಸವಣ್ಣವ್ರು ಹೇಳ್ತಾರೆ, ಶಿವ ಗುರು ಎಂದು ಬಲ್ಲಾತನೇ ಗುರು, ಶಿವ ಲಿಂಗವೆಂದು ಬಲ್ಲಾತನೇ ಗುರು, ಶಿವ ಜಂಗಮವೆಂದು ಬಲ್ಲಾತನೇ ಗುರು, ಶಿವ ಪ್ರಸಾದ ಎಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರಿತ ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೂ ಗುರು ನಿಮಗೆಯೂ ಗುರು ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಂತ ಹೇಳಿ. ಪ್ರಾಯಶಃ ಇಡೀ ಅನುಭವ ಮಂಟಪದ ಶೂನ್ಯ ಸಿಂಹಾಸನದ ಅಧಿಪತಿಗಳಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳು ಅವರು ಕೂಡ ಈ ಬಸವಣ್ಣನ ಗುರು ಅಂತೇಳಿ ಸಂಬೋಧಿಸುವ ಮುಖೇನ ಪ್ರಾಯಶಃ ಈ ಜಗತ್ತಿಗೆ ಬೇಕಾದಂಥ ಎಲ್ಲ ಮಾರ್ಗದರ್ಶನವನ್ನು ನೀಡಿದಂಥ ಬಸವಣ್ಣ ನಮಗಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಗುರು ಅಂತಕ್ಕಂಥ ಮಾತನ್ನು ಹೇಳೋ ಮುಖೇನ ಆ ಗುರುವಿನ ಬಗ್ಗೆ ಇದ್ದಂಥ ಉದಾತ್ತವಾದಂಥ ಚಿಂತನೆ, ಉದಾತ್ತವಾದಂಥ ಒಂದು ಒಂದು ಪ್ರಜ್ಞೆ ಪ್ರಾಯಶಃ ವಚನಕಾರರಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ನಮ್ಮ ಶರಣ ಆತ್ಮದೇವಿ ಕೂಡ ಈ ವಚನದಲ್ಲಿ ಕಾಣ್ತಾರೆ, ನರಜನ್ಮವ ತೊಡೆದು ಅರಜನ್ಮವ ಕರುಣಿಸಿದ ಗುರುವೇ ನಿನಗೆ ನಮೋ ನಮೋ ಅಂತಾಳೆ. ಪ್ರಾಯಶಃ ಭವ ಕಳೆದು ಆ ಪರಮಸುಖವ ತೋರಿದ ಗುರುವೇ ನಿನಗೆ ನಮೋ ನಮೋ ಅಂತಕ್ಕಂಥ ಮಾತನ್ನು ಹೇಳ್ತಾ ಪ್ರಾರಂಭದಲ್ಲಿ ಅವರು ಪ್ರಾಯಶಃ ನರಜನ್ಮವನ್ನು ಕಳೆದು ಪ್ರಾಯಶಃ ಈ ನರ ಹರನಾಗ್ತಕ್ಕಂಥ ಸ್ಥಿತಿಯಲ್ಲಿ ಎತ್ತರಕೊಂಡೊಯ್ಲಿಕ್ಕೆ ಗುರುವೇ ನೀನೇ ಕಾರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಗುರುವಿನ ನೆನಪು ಮಾಡ್ಕೊಳ್ತಕ್ಕಂಥದ್ದು, ಗುರುವಿಗೆ ಅಭಿವಂದಿತರಾಗ್ತಕ್ಕಂಥದ್ದನ್ನು ಕೂಡ ಈ ವಚನದಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ಪ್ರಾಯಶಃ ಎಲ್ಲ ವಚನಕಾರರು ಸರ್ವಜ್ಞನು ಕೂಡ ಈ ಮಾತನ್ನು ಒಂದ್ ಕಡೆ ಪ್ರಸ್ತಾಪ ಮಾಡ್ತಾರೆ. ಎಷ್ಟಾಗಿ ಅಂದ್ರೆ, ಬಂಧುಗಳಾದವರು ಬಂದುಂಡು ಹೋಗುವವರು ಬಂಧನವ ಕಳೆಯುವ ಅರಿಯರು, ಗುರುವು ತಾ ಬಂಧನವ ಕಳೆವ ಸರ್ವಜ್ಞ ಅಂತೇಳಿ. ದಿನನಿತ್ಯದ ಜಂಜಡದಲ್ಲಿ ಬಳಲಿ ಬೆಂಡಾಗಿ ಬೇಸತ್ತಂತ ಈ ಜೀವಕ್ಕೆ ಸ್ಫೂರ್ತಿಯನ್ನು ಕೊಡಬಲ್ಲಂತ ಮಹತ್ತರವಾದಂಥ ಶಕ್ತಿ ಏನಾದ್ರೂ ಇದ್ರೆ ಆ ಶಕ್ತಿ ಖಚಿತವಾಗಿ ಗುರುವಾಣಿಗೆ ಅಂತಕ್ಕಂಥದ್ದಕ್ಕೆ, ಗುರುಶಕ್ತಿಗೆ ಅಂತಕ್ಕಂಥದ್ದನ್ನ ಎಲ್ಲ ದಾರ್ಶನಿಕರು ಕೂಡ ಪ್ರತಿಪಾದನೆ ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ ಅಂತೇಳಿ. ಹಾಗೆ ಕನಕದಾಸರ ದಾಸ ಸಾಹಿತ್ಯದಲ್ಲೂ ಕೂಡ ಗುರುವಿನ ಗುಲಾಮನಾಗುವ ತನಕ ದೊರೆಯದಂಡ ಮುಕುತಿ ಅಂತೇಳಿ. ಪ್ರಾಯಶಃ ಮೋಕ್ಷಕ್ಕೆ, ಆತ್ಯಂತಿಕವಾದಂಥ ಸುಖಕ್ಕೆ, ಆತ್ಯಂತಿಕವಾದಂಥ ಸತ್ಯದ ದರ್ಶನಕ್ಕೆ ನಾವು ಗುರುವಿನ ಅಡಿಯಾಳಾಗಿರ್ಬೇಕು, ಗುರುವಿನ ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಪ್ರಾಯಶಃ ಗುರುವಿನ ಬಗ್ಗೆ ಇಂಥ ಉದಾತ್ತವಾದಂಥ ಚಿಂತನೆಗಳು ಬರ್ತವೆ. ಆದ್ರೆ ನನಗೆ ಆಶ್ಚರ್ಯ ಆಗಿದ್ದು ಅಂತೇಳಿ ವಚನಕಾರರು ಈ ಗುರುವಿಗೆ ಕೊಟ್ಟಂತ ಒಂದು ವಿಶೇಷವಾದಂಥ ವ್ಯಾಖ್ಯಾನ ಅಂತೇಳಿ ಅವರು ವಿಶೇಷವಾಗಿ ಆ ಗುರುವಿನ ಸ್ಥಾನವನ್ನು ಅನಲೈಸ್ ಮಾಡಿದ್ದು, ವಿಶ್ಲೇಷಣೆ ಮಾಡಿದ್ದಿದೆಯಲ್ಲ, ಅದರಲ್ಲಿ ಪ್ರಥಮವಾಗಿ ನನಗೆ ತುಂಬಾ ಖುಷಿ ಆಗ್ತಕ್ಕಂಥ ವಚನ ಅಂದ್ರೆ ಅದು ಸಿದ್ದರಾಮಣ್ಣವರ ವಚನ ಅಂತೇಳಿ. ಆ ವಚನದಲ್ಲಿ ಅದು ಪ್ರಸ್ತಾಪ ಮಾಡ್ತಾರೆ. ಪ್ರಾಯಶಃ ಇವತ್ತು ಗುರುಗಳು ಹೇಗಿರಬೇಕು ಅನ್ನೋ ಬಗ್ಗೆ ಒಂದು ಮಾರ್ಗದರ್ಶಿ ಸೂತ್ರ ಬೇಕು ಅಂದ್ರೆ ಇದಕ್ಕಿಂತ ದೊಡ್ಡದಾದಂಥ ಗೈಡ್ಲೈನ್ ನಾವೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಅಂತ ಅದ್ಭುತವಾದಂಥ ಸಾರ್ವಕಾಲಿಕವಾದಂಥ ಸೂತ್ರವನ್ನ ಗುರುವಾಗಬಲ್ಲವನು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಅವರು ಸಿದ್ದರಾಮಣ್ಣವರ ವಚನದಲ್ಲಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ಲೋಕದೊಳಗಿರುವ ನೂರಾರು ಗುರುಗಳ ಕಂಡು ನಾನು ಬೇಸರಗೊಂಡೇನಯ್ಯ ಅಂತಾರೆ. ಈ ಪ್ರಪಂಚದಲ್ಲಿ ಎಂತೆಂಥ ಗುರುಗಳಿದ್ದಾರೆ ಅವರೆಲ್ಲ ನೋಡಿ ಬೇಸರ ಆಗ್ಬಿಟ್ಟಿದೆ ಅಂತಾರೆ. ಲೋಕದೊಳಗಿರುವ ನೂರಾರು ಗುರುಗಳ ಕಂಡು ನಾನು ಬೇಸರಗೊಂಡೇನಯ್ಯ, ವಿತ್ತಾಪಹಾರಿ ಗುರುಗಳು ನೂರಾರು ಅಂತಾರೆ. ಈ ವಾಕ್ಯವನ್ನು ಸುಮ್ಮನೆ ಗಮನಿಸಿ ಬಂಧುಗಳೇ ನೀವು. ವಿತ್ತಾಪಹಾರಿ ಅಂದ್ರೆ ಅದು ಯಾವ ಮುಖೇನ, ಅಥವಾ ಕಾಣಿಕೆ ಮುಖೇನ ದುಡ್ಡು ಅಂತಾರೋ, ವಿತ್ತವನ್ನು ಅಪಹರಣ ಮಾಡೋರು ಅಂತಾರೆ, ದುಡ್ಡು ಅಪಹರಣ ಮಾಡೋರು. ಅಥವಾ ಇವತ್ತಿನ ಆಧುನಿಕ ಕಾಲದ ಪರಿಭಾಷೆಯಲ್ಲಿ ಬರ್ತಕ್ಕಂಥ ನಮ್ಮ ಶಿಕ್ಷಕರು ಅಂತಕ್ಕಂಥವ್ರು, ಸೋಕಾಲ್ಡ್ ಟೀಚರ್ಸ್, ಗುರುಗಳು ಅಂತಕ್ಕಂಥವ್ರು ಅಂತ ಹೇಳೋದಾದ್ರೆ, ಪ್ರಾಯಶಃ ಅವ್ರು ಕೇವಲ ಅವರು ಬಿಲ್ಲು ಮತ್ತು ಬೆಲ್ಲಿಗೆ ಆದ್ಯತೆ ಕೊಡ್ತಾರೆ. ಅವರು ಆ ಶಿಷ್ಯನ ಸುಜ್ಞಾನವನ್ನು ಅಂಕುರಿಸಲಿಕ್ಕೆ ಅವರು ಪ್ರಯತ್ನ ಪಡ್ತಾ ಇಲ್ಲ ಅಂತಕ್ಕಂಥ ಒಂದು ಚಿಂತನೆಯನ್ನು ಗಮನದಲ್ಲಿಟ್ಟು ನೋಡೋದಾದ್ರೆ ಈ ಸಾಲನ್ನ ಅವ್ರು ಕೇವಲ ಸಂಬಳಕ್ಕೆ ಮಾತ್ರ ಮೀಸಲಾಗಿದ್ದಾರೆ ಅಂತೇಳಿ. ಹಾಗಾಗಿ ಎಲ್ಲ ನಮ್ಮ ಅರಿವು ಎಲ್ಲೆಲ್ಲಿ ಯೋಚನೆ ಮಾಡುತ್ತೋ ಅಲ್ಲಿವರೆಗೂ ಕೂಡ ಅದನ್ನು ಯೋಚಿಸಬಹುದು. ಆ ನಿಟ್ಟಿನಲ್ಲಿ ಸಿದ್ದರಾಮಣ್ಣವರು ಹೇಳ್ತಾರೆ, ಲೋಕದೊಳಗಿರುವ ನೂರಾರು ಗುರುಗಳ ಕಂಡು ನಾನು ಬೇಸರಗೊಂಡೇನಯ್ಯ, ವಿತ್ತಾಪಹಾರಿ ಗುರುಗಳು ನೂರಾರು, ಶಾಸ್ತ್ರಾರ್ಥ ಹೇಳುವ ಗುರುಗಳು ನೂರಾರು, ಮಂತ್ರ ತಂತ್ರದಿಂದ ಉಭಯ ಲೋಕದಲ್ಲಿ ಸುಖ ದುಃಖವನ್ನು ನೀಡುವ ಗುರುಗಳು ನೂರಾರು, ಹಿಂಗೆ ಎಂತೆಂಥ ಗುರುಗಳು ಇದ್ದಾರೆ. ಆದ್ರೂ ನಿಜವಾದ ಗುರುಗಳು ಯಾರು ಅಂದ್ರೆ ಶಿವ ಜೀವರ ಏಕತ್ವವನ್ನು ಅರಿವಿ ನಿರ್ಮಲ ಜ್ಞಾನವೀವ ಗುರುಗಳು ಪ್ರಮಥರು ಅಂತೇಳಿ. ಪ್ರಾಯಶಃ ಗಮನಿಸಿ, ಪ್ರಾಯಶಃ ನಾವು ಕೊಡ್ತಾ ಇರ್ತಕ್ಕಂಥ ಶಿಕ್ಷಣದಿಂದ ಈ ಜೀವ ಶಿವನಾಗ್ಬಿಡ್ಬೇಕು, ಈ ನರ ಹರನಾಗ್ಬಿಡ್ಬೇಕು, ಈ ಮಾನವ ಮಹಾದೇವನಾಗ್ಬಿಡ್ಬೇಕು. ಆ ದಿಸೆಯಲ್ಲಿ ನಿರ್ಮಲ ಜ್ಞಾನ, ಪ್ಯೂರ್ ನಾಲೆಡ್ಜ್ ಅಂತ ಏನ್ ಹೇಳ್ತೀವಿ, ಅದು ಕೊಡ್ತಕ್ಕಂಥವನೇ ನಿಜವಾದ ಗುರು ಅಂತೇಳಿ. ಶಿವ ಜೀವರ ಏಕತ್ವವನ್ನು ಹೊರುವಿ ನಿರ್ಮಲ ಜ್ಞಾನವೀವ ಗುರುಗಳು ಪ್ರಮಥರು. ಶಿಷ್ಯರ ಸಂಶಯಾಳಿಗಳನ್ನೆಲ್ಲ, ಈ ಶಿಷ್ಯರ ಮೇಲೆ ಡೌಟ್ ಬಂದೇ ಬರುತ್ತೆ, ಆ ಡೌಟ್ ಕ್ಲಿಯರ್ ಮಾಡ್ಬೇಕಲ್ಲ. ಆ ಶಿಷ್ಯರ ಸಂಶಯಾಳಿಗಳನ್ನೆಲ್ಲ ತನ್ನ ಜ್ಞಾನಾಗ್ನಿಯಿಂದ ದಹಿಸಿ ಮುಕ್ತಿಯ ಹಂಗೆಂಬುದ ತೋರಿದ ಗುರು ಚನ್ನಬಸವಣ್ಣನಲ್ಲದೆ ಮತ್ತೊಬ್ಬರ ಕಾಣೆ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತೇಳಿ. ಪ್ರಾಯಶಃ ಸಿದ್ದರಾಮಣ್ಣವರು ಎಷ್ಟು ಅದ್ಭುತವಾದ ಸೂತ್ರ ಕೊಡ್ತಾರೆ ಅಂದ್ರೆ, ಗುರುವಾದವನು ಅವನು ಪ್ರಚಂಡವಾದಂಥ ಜ್ಞಾನಿಯಾಗಿರ್ಬೇಕು, ಪ್ರಕಾಂಡವಾದಂಥ ಜ್ಞಾನ ಇರಬೇಕು. ಆಗ ಮಾತ್ರ ಶಿಷ್ಯರಿಗೆ ಬರ್ತಕ್ಕಂಥ ಅನುಮಾನಗಳನ್ನ ತನ್ನ ಜ್ಞಾನಾಗ್ನಿಯಿಂದ ದಹಿಸಿ ಸುಟ್ಟು ಬಿಡಬೇಕು. ಆ ಜ್ಞಾನಾಗ್ನಿಯಿಂದ ಅಷ್ಟು ಮಟ್ಟಿಗೆ ಪ್ರಖಂಡವಾದಂಥ ಅಗ್ನಿಕುಂಡ ಅವ್ರು ಆಗಿರಬೇಕು ಅಂತಕ್ಕಂಥದ್ದನ್ನ ಸಿದ್ದರಾಮಣ್ಣವರು ಈ ವಚನದಲ್ಲಿ ಹೇಳ್ತಾರೆ ಅಂತೇಳಿ. ಇಂಥ ಅನೇಕವಾದಂಥ ದೃಷ್ಟಾಂತಗಳು ವಚನದಲ್ಲಿ ಬರ್ತಾರೆ. ನಮ್ಮ ಅಂಬಿಗರ ಚೌಡಯ್ಯ ತುಂಬಾ ನಿಮ್ಗೆ ಗೊತ್ತಿದೆ, ತುಂಬಾ ಗಣಾಚಾರದ ಸೇನಾನಿ ಅವರು. ಅವ್ರು ಹೇಳ್ತಕ್ಕಂಥ ಮಾತು ತುಂಬಾ ಮನಚಾಗಿರುತ್ತೆ. ಅವರೊಂದು ವಚನದಲ್ಲಿ ಹೇಳ್ತಾರೆ, ಸದಾ ಗುರುವು ಕೂಡ ಅವನು ಅಧ್ಯಯನಶೀಲರಾಗಿರ್ಬೇಕು, ದಟ್ಟವಾದಂಥ ಜೀವನಾನುಭವ ಇರಬೇಕು, ಸೂಕ್ಷ್ಮವಾದಂಥ ಲೋಕಗ್ರಹಿಕೆ ಇರಬೇಕು. ಈ ಎಲ್ಲ ಅಂಶಗಳಿದ್ದಾಗ ಗುರು ತುಂಬಾ ಎತ್ತರದ ಸ್ಥಾನದಲ್ಲಿರ್ತಾರೆ ಅನ್ಲಿಕ್ಕೆ ಅವ್ರಿಗೆ ಅರಿವು ಅಂತಕ್ಕಂಥದ್ದು ಅರಿವೇ ನಿಜವಾದ ಗುರು ಅಂತೇಳಿ. ಹಾಗಾಗಿ ಅರಿವನ್ನು ಎತ್ತರ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ಇರಬೇಕಾದಂಥ ಒಂದು ಮಾನದಂಡದ ಬಗ್ಗೆ ನಮ್ಮ ಅಂಬಿಗರ ಚೌಡಯ್ಯ ಎಚ್ಚರಿಸ್ತಾರೆ. ಅರಿಯದ ಗುರು ಅರಿಯದ ಶಿಷ್ಯಂಗೆ ಅನುಗ್ರಹ ಗೈದೊಡೆ ಏನ್ ತಪ್ಪುದು ಅಂತಾರೆ. ಇವನಿಗೆ ಗೊತ್ತಿಲ್ಲ ಪಾಪ, ಇನ್ನು ಮತ್ತೊಬ್ಬರಿಗೆ ನಾನು ಅನುಗ್ರಹ ಮಾಡ್ತೀನಿ, ಆಶೀರ್ವಾದ ಮಾಡ್ತೀನಿ, ಟೀಚಿಂಗ್ ಮಾಡ್ತೀನಿ ಅಂದ್ರೆ, ಅರಿಯದ ಗುರು ಅರಿಯದ ಶಿಷ್ಯಂಗೆ ಜ್ಞಾನವಗೈದೆಡೆ ಏನ್ ತಪ್ಪುದು. ಅಂದ್ ಅಂಧಕನ ಕೈಯ ಮತ್ತೊಬ್ಬ ಹಿಡಿದು ನಡೆಸಿ ಅಂಧಕ ಹಿಡಿದು ನಡೆಸಿದರೆ ಮುಂದೆ ಕಾರು ಕಾಯುವರು ಏಳಲೆ ಮರುಳೆ ಅಂತಾರೆ. ಇವನೇ ಕೂಡ ಇವನು ಇನ್ನೊಬ್ಬನ ಕೂಡ ದಾರಿ ತಾರಿಸಿದೆ ಅಂದ್ರೆ ಅಂಧಕನ ಕೈಯ ಅಂಧಕನ ಹಿಡಿದು ನಡೆಸಿದರೆ ಮುಂದೆ ಕಾರು ಕಾಯುವರು ಏಳಲೆ ಮರುಳೆ, ತೊರೆಯಲು ಅದ್ದಿ ಹೋಗುವವನ ಈಸಲರಿಯದವ ಎದ್ದು ತೆಗೆದಂತಾಯಿತ್ತೆಂದ ನಮ್ಮ ಅಂಬಿಗರ ಚೌಡಯ್ಯ. ತೊರೆಯಲ್ಲಿ ಯಾರೋ ಈ ಪ್ರವಾಹ ಪ್ರವಾಹ ಬರುತ್ತೆ, ಇದೆ ಫ್ಲಡ್, ಈಜ್ಕೊಂಡು ಹೋಗ್ತಾ ಇದ್ದಾನೆ ಪಾಪ, ಅವನು ಬಳಸಬೇಕು, ಇವನಿಗೆ ಉಳಿಸ್ಬೇಕು, ಇವನಿಗೆ ಈಜು ಬರ ಇವನಿಗೆ ಈಜು ಬರಲ್ಲ ಅಂದ್ರೆ ತೊರೆಯಲ್ಲಿ ಅದ್ದಿ ಹೋಗುವವನು ಈಸಲರಿಯದವ, ಈಜು ಬರದವನು ಎದ್ದು ತೆಗೆದಂತಾಯಿತ್ತೆಂದ ನಮ್ಮ ಅಂಬಿಗರ ಚೌಡಯ್ಯ. ಆಧುನಿಕವಾದಂತಹ ಶಿಕ್ಷಣದ ಮೌಲ್ಯ ಏನಾದರೂ ಕುಸ್ತಿದ್ರೆ ಪ್ರಾಯಶಃ ಈ ನಮ್ಮ ಅಂಬಿಗರ ಚೌಡಯ್ಯನ ವಚನ ಅಂತಕ್ಕಂಥದ್ದು ಇದೆಯಲ್ಲ, ಇದು ಖಚಿತವಾಗಿ ಇಡೀ ಒಂದು ಗುರುವೃಂದವನ್ನ, ಇಡೀ ಒಂದು ಆ ಜ್ಞಾನವೃಂದವನ್ನ ಕಣ್ತೆರೆಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಅಂಬಿಗರ ಚೌಡಯ್ಯ ಇವತ್ತಿನ ಕಾಲಕ್ಕೆ ಎಷ್ಟು ಪ್ರಸ್ತುತ ಅಂತಕ್ಕಂಥದ್ದನ್ನ ನಾವು ಹಾಗೆ ಗಮನಿಸ್ತಾ ಹೋದ್ರೆ, ಇವತ್ತು ಆಧುನಿಕವಾದಂಥ ನಮ್ಮ ಶಿಕ್ಷಣ ತಜ್ಞರು ಹೇಳಿದಾಗ ಯಾರು ಒಳ್ಳೆ ಟೀಚರ್ ಅಂದ್ರೆ, ಯಾರು ಗುಡ್ ಟೀಚರ್ ಅಂತ ಹೇಳ್ತೀವಿ. ಆವರೇಜ್ ಟೀಚರ್ ಆಲ್ವೇಸ್ ಕಂಪ್ಲೇಂಟ್ಸ್. ನೀವು ಸಾಮಾನ್ಯವಾಗಿ ಸಾಮಾನ್ಯವಾದ ಶಿಕ್ಷಕ ಬರೀ ದೂರ ಹೇಳ್ತಾನೆ, ನನಗೆ ಸಂಬಳ ಬರಲ್ಲ, ಇನ್ಕ್ರಿಮೆಂಟ್ ಆಗಲ್ಲ, ಆ ಜಾಗಕ್ಕೆ ಹೋಗ್ಲಾ, ವರ್ಗಾವಣೆ ಮಾಡಲಿ, ಇಷ್ಟೇ ಅಷ್ಟೇ. ಏನು average teacher always complaints, but the good teacher always teaches, but the better teacher always explains, but the best teacher always inspires ಅಂತೇಳಿ. ಪ್ರಾಯಶಃ ಅತ್ಯುತ್ತಮವಾದಂಥ ಶಿಕ್ಷಕ ಅಂದ್ರೆ ಬರೀ ಪಾಠ ಮಾಡೋದಷ್ಟೇ ಅಲ್ಲ, ಅದು ವಿವರಣೆ ಕೊಡೋದಷ್ಟೇ ಅಲ್ಲ, ಇದಕ್ಕೆ ಮೀರಿ ಅವನನ್ನು ಅರಳಿಸಬೇಕು ಅಂತೇಳಿ. ಹಾಗಾಗಿ ನಾವು ಶಿಕ್ ಆ ಗುರು ಅಂತಕ್ಕಂಥ ಒಂದು ನೀಡ್ತಕ್ಕಂಥ ಶಿಕ್ಷಣದ ಅಂತಕ್ಕಂಥದ್ದು ಇದೆಯಲ್ಲ, ಆ ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ಆ ವ್ಯಕ್ತಿ ಅಂತಕ್ಕಂಥ ಒಂದು ಇದಲ್ಲ, ಅವನಿಗೆ ವಿದ್ಯೆ ಅಂತಕ್ಕಂಥದ್ದು, ಬುದ್ಧಿ ಅಂತಕ್ಕಂಥದ್ದು ಒಂದು ಪ್ರದರ್ಶನದ ಸರ್ಕಾಗಬಾರ್ದು, ಅದು ಆತ್ಮದರ್ಶನದ ಒಂದು ಬೆಳಕಾಗಬೇಕು ಅಂತೇಳಿ. ಪ್ರಾಯಶಃ ಅಂತ ಶಿಕ್ಷಣ ಅಂತಕ್ಕಂಥ ಜ್ಞಾನಜ್ಯೋತಿಯಿಂದ ಗುರುವಿನಿಂದ ಪಡೆದು ಆ ಮುಖೇನ ಎಲ್ಲ ಧೋರಣೆಗಳನ್ನ ಅನುಷ್ಠಾನಗೊಳ್ಳತಕ್ಕಂಥ ನಿಟ್ಟಿನಲ್ಲಿ ಆ ವ್ಯಕ್ತಿಗೆ ಬೇಕಾದಂಥ ಆತ್ಮಸಂಕಲ್ಪ ಶಕ್ತಿಯನ್ನ ಎತ್ತರಿಸ್ತಕ್ಕಂಥ ಮಹತ್ತರವಾದಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಗುರುವಿಗೆ ಮಾತ್ರ ಅಂತಕ್ಕಂಥದ್ದನ್ನ ಪ್ರಾಯಶಃ ಇವತ್ತಿನವರಲ್ಲ, ಎಲ್ಲಾ ಕಾಲದವರು ಕೂಡ ಒಪ್ತಕ್ಕಂಥ ಸತ್ಯವನ್ನ ನಮ್ಮ ವಚನಕಾರರು ಕೂಡ ಅದರಲ್ಲಿ ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ಕೇವಲ ಗುರುಗಳ ಬಗ್ಗೆ ಅಷ್ಟೇ ಹೇಳ್ತಕ್ಕಂಥದ್ದಲ್ಲ, ಅವರು ಆ ಗುರು ಮತ್ತು ಶಿಷ್ಯರ ಸಂಬಂಧದ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡ್ತಾರೆ. ಚನ್ನಬಸವಣ್ಣವರ ಒಂದು ವಚನದಲ್ಲಿ ಇದನ್ನು ಪ್ರಸ್ತಾಪ ಮಾಡ್ತಾರೆ. ಎಷ್ಟು ಮಟ್ಟಿಗೆ ಹೇಳ್ತಾರೆ ಅಂದ್ರೆ, ಗುರು ಶಿಷ್ಯರ ಸಂಬಂಧವನ್ನು ಏನೆಂದು ಉಪಮಿಸುವನೆಯ, ಆ ಗುರು ಶಿಷ್ಯರ ಸಂಬಂಧ ಹೆಂಗಿರಬೇಕು ಅಂತೇಳಿ, ಪ್ರಣತೆಯಲ್ಲೊದಗಿದ ಜ್ಯೋತಿಯಂತಿರಬೇಕು, ದರ್ಪಣದೊಳಗಿದ ಪ್ರತಿಬಿಂಬದಂತಿರಬೇಕು, ಸ್ಫಟಿಕದ ಪಟದೊಳಗಿರಿಸಿದ ರತ್ನದಂತಿರಬೇಕು. ಅದು ಕಾರಣ ಕೂಡಲ ಚನ್ನ ಸಂಗಮ ದೇವ, ಗುರು ಶಿಷ್ಯರ ಸಂಬಂಧ ದರ್ಪಣವ ದರ್ಪಣಕ್ಕೆ ತೋರಿದಂತಿರಬೇಕು ಅಂತೇಳಿ. ಒಂದು ದರ್ಪಣ ಕನ್ನಡಿ ಇದ್ರೆ ಕನ್ನಡಿ ಹಿಡಿದ್ರೆ ಎಷ್ಟು ಪಾರದರ್ಶಕವಾಗಿರುತ್ತೆ, ಎಷ್ಟು ಪರಿಶುದ್ಧವಾಗಿರುತ್ತೆ, ಆ ಮಟ್ಟಿಗೆ ಗುರು ಶಿಷ್ಯರ ಸಂಬಂಧ ಇರಬೇಕು ಅಂತಕ್ಕಂಥದ್ದನ್ನು ಹೇಳೋ ಮುಖೇನ ಆ ಗುರು ಶಿಷ್ಯರ ಪರಂಪರೆಗೆ ಒಂದು ಹೊಸ ಭಾಷ್ಯವನ್ನ, ಒಂದು ಹೊಸ ವಿನೂತನವಾದಂತಹ ಆಲೋಚನೆಯನ್ನು ಕೊಟ್ಟಿರ್ತಕ್ಕಂಥ ಪರ್ವ ಇದೆಯಲ್ಲ, ಅದು ಖಚಿತವಾಗಿ ಅದೊಂದು ವಚನ ಪರಂಪರೆ, ಅದೊಂದು ಶರಣ ಪರಂಪರೆ, ಅದೊಂದು ಬಸವ ಪರಂಪರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಖುಷಿಯಿಂದ ತಮ್ಮೊಳಗೆ ಹಂಚಿಕೊಳ್ತಾ ಆ ಮುಖೇನ ಇವತ್ತಿನ ಗುರುಪೂರ್ಣಿಮೆಯ ದಿನ ಇಡೀ ಸಮಸ್ತ ಗುರುವೃಂದ ಅಂತಕ್ಕಂಥದ್ದೇನಿದೆ, ಪ್ರಾಯಶಃ ಇಡೀ ಒಂದು ಒಂದು ಸಮಾಜವನ್ನು ಹಸನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಸಮೃದ್ಧವಾದಂಥ ಸಮೃದ್ಧವಾದಂಥ ಸಮಾಜವನ್ನು ಕಟ್ಟತಕ್ಕಂಥ ನಿಟ್ಟಿನಲ್ಲಿ ಆ ಆ ಗುರು ಅಂತಕ್ಕಂಥ ಸ್ಥಾನಕ್ಕೆ ಮಹತ್ತರವಾದಂಥ ಬೆಲೆ ಇದೆ. ಆ ಬೆಲೆಯನ್ನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ, ಅದನ್ನು ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ, ಅದನ್ನು ಸಮೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಆ ಪ್ರಾಯಶಃ ಇಡೀ ಒಂದು ಸಮಾಜವನ್ನ ಒಂದು ಮಾದರಿ ಸಮಾಜವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆ ಗುರು ಅಂತಕ್ಕಂಥ ಸ್ಥಾನಕ್ಕೆ ಇರಬೇಕಾದಂಥ ದೊಡ್ಡ ಜವಾಬ್ದಾರಿಯನ್ನ, ಒಂದು ಧಾರ್ಮಿಕವಾದಂಥ ಎಚ್ಚರವನ್ನ, ಒಂದು ಸಾಂಸ್ಕೃತಿಕವಾದಂಥ ಹೊಣೆಗಾರಿಕೆಯನ್ನ ಹೊರಲೇಬೇಕಾದಂಥ ಈ ತುರ್ತು ಕಾಲಘಟ್ಟದಲ್ಲಿ ಪ್ರಾಯಶಃ ಇಡೀ ಆ ಶಿಕ್ಷಣದ ಒಂದು ಜ್ಞಾನದ ವೃದ್ಧಿಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಆ ಪರಮೋಚ್ಚವಾದಂಥ ಪದ ಸಂಪತ್ತು ಇದು ಗುರು ಅಂತಕ್ಕಂಥದ್ದು ಅಂತೇಳಿ. ಆ ಗುರುವಿಗೆ ಮತ್ತೊಮ್ಮೆ ಇಡೀ ಗುರು ಸಮೂಹಕ್ಕೆ ನನ್ನ ಮನದಾಳದ ಅಭಿವಂದನೆಗಳನ್ನ, ಪೂರ್ಣ ಪ್ರಮಾಣದ ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡ್ತಾ ಇವತ್ತಿನ ಈ ಗುರುವಿನ ಬಗ್ಗೆ ನಂದೇ ಆದಂಥ ಕೆಲವಾರು ಅನಿಸಿಕೆಗಳನ್ನ ತಮ್ಮೊಡನೆ ಹಂಚಿಕೊಳ್ತಾ, ಇದನ್ನ ಪ್ರೀತಿಯಿಂದ ಆಲಿಸಿದಂತ ನೋಡಿದಂತ ತಮಗೂ ಕೂಡ ವಂದಿಸ್ತಾ, ಮತ್ತೊಮ್ಮೆ ಒಂದು ಮಹತ್ತರವಾದಂಥ ದಿನದಂದು ಇಂಥ ವಿಶೇಷವಾದಂಥ ನಿಟ್ಟಿನಲ್ಲಿ ಬೆಳಕು ಚೆಲ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ನಿಮಗೆ ಭೇಟಿ ಆಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತಿಗೆ ವಿರಾಮ ಆಗ್ತಾನೆ. ನಮಸ್ಕಾರ. ಶರಣು ಶರಣಾರ್ಥಿ.